ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆಯಲ್ಲಿ ಮಿನಿ ವಿಜ್ಞಾನ ಸಂಪನ್ಮೂಲ ಕೇಂದ್ರ ಅರಸೀಕೆರೆ ಮತ್ತು ಮಧುಗಿರಿ ವಿಜ್ಞಾನ ಕೇಂದ್ರರವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಆವಿಷ್ಕಾರ ಅಭಿಯಾನದ ಅಡಿಯಲ್ಲಿ ಮೂವತ್ತೆಂಟನೇ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಿಸಲಾಯಿತು.
ಭಾರತ ವೈಜ್ಞಾನಿಕ ಕೀರ್ತಿ ಪತಾಕೆ ನಮ್ಮಿ ಸಿ ವಿ ರಾಮನ್, ನಮ್ಮಿ ಸಿ ವಿ ರಾಮನ್. ವಿಜ್ಞಾನವೇ ಅವರ ಜಾತಿ ಮತವು, ವಿಜ್ಞಾನವೇ ಅವರ ಜಾತಿ ಮತವು. ನಿರಂತರ ಅನ್ವೇಷಣೆ ಮಾಡಿ, ನಿರಂತರ ಅನ್ವೇಷಣೆ ಮಾಡಿ.
ವಿಜ್ಞಾನ ನೃತ್ಯದ ಮೂಲಕ ಪ್ರಾರಂಭವಾಗಿ ನಂತರ ರಾಸಾಯನಿಕ ಊಸರವಳ್ಳಿ ಎಂಬ ಪ್ರಯೋಗದ ಮೂಲಕ ಹಾಗೂ ವಿದ್ಯಾರ್ಥಿಗಳಿಂದ ವೈಜ್ಞಾನಿಕವಾಗಿ ತೇಲುತ್ತಿರುವ ಬೆಂಕಿಯನ್ನ ತೋರಿಸುವ ಪ್ರಯೋಗವನ್ನ ವಿದ್ಯಾರ್ಥಿಗಳು ನಡೆಸಿಕೊಡುವ ಮೂಲಕ ಉದ್ಘಾಟಿಸಲಾಯಿತು.
ಚಟುವಟಿಕೆ ಚಟುವಟಿಕೆ ಪೂರ್ಣಿಮಾ ಅವರಿಂದ.
ಕಾರ್ಯಕ್ರಮದಲ್ಲಿ ಶಿರಾ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ದೊಡ್ಡಬಾಣಗೆರೆಯ ಸುಮಾರು ಐವತ್ತು ವಿದ್ಯಾರ್ಥಿಗಳು ಮತ್ತು ಶಾಲಾ ಶಿಕ್ಷಕರು, ಎಸ್ಆರ್ ಪಾಳ್ಯ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಹಾಗೂ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಅರಸೀಕೆರೆ ವಿದ್ಯಾರ್ಥಿಗಳು ವಿಜ್ಞಾನ ವಸ್ತು ಪ್ರದರ್ಶನವನ್ನ ವೀಕ್ಷಿಸಿದರು. ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಮತ್ತು ಭಾಷಣ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರಗಳನ್ನು ವಿತರಿಸಲಾಯಿತು.
ಏನು ಇದು ಶ್ವಾಸಕೋಶ ಅಂಗ. ಇದು ಇದೇನು ಏನು ಕೆಲಸ ಮಾಡ್ತೈತೆ ಅಂದರೆ ನಮ್ಮ ನಮ್ಮ ದೇಹಕ್ಕೆ ಆಕ್ಸಿಜನ್ನು ವರ್ತಿಸೋದು, ಬಿಡೋದು, ಆ ಥರ ಆ ಥರ ಮಾಡ್ತದೆ.
ಈ ಸಂದರ್ಭದಲ್ಲಿ ಕೆಎಸ್ಡಿಎಂಸಿ ಅಧ್ಯಕ್ಷರಾದ ಗುರುರಾಜ್, ಸಂಸ್ಥಾಪಕರಾದ ಶ್ರೀ ಬಿಕೆ ಮುನಿಸ್ವಾಮಿ, ಊರಿನ ವಿಜ್ಞಾನ ಆಸಕ್ತರಾದ ಬಿ ದೊಡ್ಡಣ್ಣ, ನಿವೃತ್ತ ಮುಖ್ಯ ಶಿಕ್ಷಕರಾದ ಗಂಗಾಧರಪ್ಪ ಕುಮಾರ್ ರವರು, ವಿಮಲಾ ಆರ್, ಮಾನಸ ಎನ್ ಮತ್ತು ಅಭಿಷೇಕ್ ಎಂ, ಮುಖ್ಯ ಶಿಕ್ಷಕರಾದ ರಾಮಚಂದ್ರಪ್ಪ ಹಾಗೂ ಶಾಲಾ ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.